ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಿನ್ನೆ ದಿನ ಅಮೀನ್ಗಢ ಸಂತೆ ಶನಿವಾರ. ನಿನ್ನೆ ದಿನ ಮೈಸೂರು ಮತ್ತು ಬೆಂಗಳೂರು ಮಾರ್ಗವಾಗಿ ಕೆಲವೊಂದು ಮೇಕೆ ಮತ್ತು ಕೆಲವೊಂದು ಟಗರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಹುಳಿಯಾರ, ತುರುವೇಕೆರೆ ಹಾಗೂ ಶ್ರೀರಂಗಪಟ್ಟಣ ಮತ್ತು ಚಾಮರಾಜನಗರ ಮತ್ತು HD ಕೋಟೆ ಸೇರಿದಂತೆ, ಅಂದರೆ ಇದು ಮೈಸೂರು ಮಾರ್ಗ ನಾನು ಹೇಳ್ತಿರೋದು. ಹುಳಿಯಾರ, ತುರುವೇಕೆರೆ, ಶ್ರೀರಂಗಪಟ್ಟಣ ಮತ್ತು ಚಾಮರಾಜನಗರ, HD ಕೋಟೆ ಇವೆಲ್ಲ ಬರೋದು ಮೈಸೂರು ಕಡೆ ಹೋಗೋ ಗಾಡಿ ಇದೆ ಒಂದು ಟ್ರಿಪ್ ಇದೆ. ಸೊ ಈ ಕಡೆ ಕೆಲವೊಂದಿಷ್ಟು ಮರಿಗಳನ್ನ ಕಳಿಸ್ಕೊಟ್ರೆ, ಬೆಂಗಳೂರು ಕಡೆ ಕೆಲವೊಂದು ಮೇಕೆ ಮರಿಗಳನ್ನ ಮತ್ತು ಕೆಲವೊಂದು ಟಗರು ಮರಿಗಳನ್ನ ಕೂಡ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನಿಮಗೆ ನಾಳೆ ತೋರಿಸ್ತೀನಿ. ಬಟ್ ಇವತ್ತು ಮೈಸೂರು ಕಡೆ ನಿನ್ನೆ ದಿನ ಕಳಿಸ್ಕೊಟ್ಟಂಥ ಕೆಲವೊಂದು ಮರಿಗಳ ವಿಡಿಯೋಗಳನ್ನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ.
ಹತ್ತು ಮ್ಯಾಕ್ಸ್ ಹೇಳ್ತೀನಿ.
ಜೊತೆಗೆ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು.
ಮ್ಯಾಕ್ಸ್ ಹತ್ತು ಸರಿ ಇಲ್ಲಿ ಮ್ಯಾಕ್ಸ್ ಬಿಡ್ತೀಯಾ?
ನನ್ನ ಹತ್ರ ಇರುವಂಥ ಅಮೀನ್ಗಢ ಎಳಗ ಮರಿಗಳು ಯಾವಾಗಲೂ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಡ್ತೀನಿ.
ಮ್ಯಾಕ್ಸ್ ಮರಿ.
ರೇಟ್ ಕೂಡ ಆ ಮರಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡ್ಬೋದು, ಇಲ್ಲೊಂದಿಷ್ಟು ಮುದ್ದಾದ ಮುದ್ದಾದ ಅಮೀನ್ಗಢ ಎಳಗ ಮರಿಗಳನ್ನ ಗಾಡಿಗೆ ತಗೊಂಡು ಹೋಗಿ ಲೋಡ್ ಮಾಡ್ತಿರುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸ್ಬೋದು.
ಸರಿ.
ಎಲ್ಲ ಮರಿಗಳಿಗೆ ಕೇಸರಿ ಕಲರ್ ಬಣ್ಣದಿಂದ ಫೈನಲ್ ಮಾರ್ಕನ್ನು ಮಾಡಿದ್ದೇನೆ. ಸೊ ಆಲ್ಮೋಸ್ಟ್ ಈ ಮರಿಗಳ ಒಂದು ವಿಡಿಯೋ ಇನ್ನೂ ಮತ್ತೊಂದು ಸರಿ ನಿಮಗೆ ಹಾಕಿ ತೋರಿಸ್ತೇನೆ. ಬಟ್ ಗಾಡಿ ಹತ್ರ ತೊಗೊಂಡಂಥ ಟೈಮಲ್ಲಿ ಮರಿಗಳನ್ನ ನಿಮಗೆ ತೋರಿಸ್ತಿದ್ದೇನೆ. ಎಲ್ಲ ಮರಿಗಳಿಗೂ ಫೈನಲ್ ಆಗಿ ಮಾರ್ಕನ್ನು ಹಣೆ ಮೇಲೆ ಮತ್ತು ಸೊಂಟದ ಹಿಂಭಾಗ, ಅಂದರೆ ಸೊಂಟದ ಮೇಲೆ ಫೈನಲ್ ಕೇಸರಿ ಕಲರ್ ಮಾರ್ಕನ್ನು ಮಾಡಿ ಗಾಡಿ ಮುಂದೆ ತೊಗೊಂಡು ಬಂದು ನಿಂತಿದೆ. ಸೊ ಇದು ನನ್ನ ಗಾಡಿ, ಇದು ಮೈಸೂರು ಕಡೆ ಹೋಗುವಂಥ ಗಾಡಿ. ಈ ಗಾಡಿಗೆ ನಾನು ಸುಮಾರು ಮೇಕೆ ಮರಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಶನಿವಾರ ನಾನು ಕೆಲವೊಂದು ಮೇಕೆಗಳನ್ನ ಕೂಡ ಕಳಿಸ್ಕೊಡ್ತೇನೆ ಕಟಿಂಗ್ಗೋಸ್ಕರ. ಮತ್ತು ಇನ್ನೊಬ್ಬರು ತಗೊಂಡು ರೀಸೇಲ್ ಮಾಡ್ತಾರೆ, ಅಂದರೆ ಹುಳಿಯಾರ್ ಕಡೆ ತಗೊಂಡು ರೀಸೇಲ್ ಮಾಡ್ತಾರೆ. ಇನ್ನು ಕೆಲವರು ಕಿರುಗಾವಲು ಸಂತೆ, ಮಂಡ್ಯ ಕಡೆ ಬರುವಂಥ ಕೆಲವೊಂದು ಸಂತೆಗಳಿಗೆ ನನ್ನ ಹತ್ರ ಮೇಕೆಗಳನ್ನ ತಗೊಂಡು ರೀಸೇಲ್ ಕೂಡ ಮಾಡ್ತಾರೆ. ಜೊತೆಗೆ ಕಟಿಂಗ್ ಕೂಡ ಮಾಡಿಕೊಂಡು ಕೆಲವರು ಆರ್ಡರ್ ಕೂಡ ಕೊಡ್ತಾರೆ. ಅಂಥವ್ರು ಕೂಡ ನಿನ್ನೆ ದಿನ ಕೆಲವೊಂದು ಮೇಕೆಗಳನ್ನ ಕೂಡ ಕಳಿಸ್ಕೊಟ್ಟಿದ್ದೀನಿ. ಜೊತೆ ಜೊತೆಗೆ ಗಮನಿಸ್ಬೋದು, ತುಂಬ ಚೆನ್ನಾಗಿರುವಂಥ ಅಮೀನ್ಗಢ ಎಳಗ ಮರಿಗಳನ್ನ ಕೂಡ ಕಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಕಾಣುವಂಥದ್ದು ಎಲ್ಲ ಮರಿಗಳು ಹೆಣ್ಣು ಮರಿಗಳಾಗಿದೆ. ಸೊ ನೋಡ್ಬೋದು, ಇಲ್ಲಿರುವಂಥ ಎಲ್ಲ ಮರಿಗಳು ಹೆಣ್ಣು ಮರಿಗಳಾಗಿದೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ಗಂಗಾಧರ್ ಅಂತ ತುರುವೇಕೆರೆ ಅವರು. ಸೊ ಇವ್ರಿಗೆ ನಾನು ನಿನ್ನೆ ದಿನ ಒಂದು 15 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ನಮ್ಮ ಗುರುಗಳು ಬಂದುಬಿಟ್ಟು ರಾಮೇಗೌಡರು ಅಂತ. ಸೊ ಅವರು ಅವ್ರ ಫ್ರೆಂಡ್ಸು. ಇವರು ಹುಡುಗ ತುಂಬ ಚೆನ್ನಾಗಿ ಮರಿಗಳನ್ನ ಕಳಿಸ್ಕೊಡ್ತಾನೆ. ನಮಗೂ ಕೂಡ ತುಂಬ ದಿನಗಳಿಂದ ಪರಿಚಯ ಅಂದಮೇಲೆ, ಸೊ ಗಂಗಾಧರ್ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನನಗೆ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡಿ ಅಂದಮೇಲೆ, ಫೈನಲಿ ನಿನ್ನೆ ದಿನ ಹೆಣ್ಣು ಮೇಕೆ ಮರಿಗಳನ್ನ, ಸಾರಿ, ಹೆಣ್ಣು ಕುರಿ ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ. ಇದೇ ಗಾಡೀಲಿ ಕೆಲವೊಂದು ಮೇಕೆ ಮರಿಗಳನ್ನ ಕೂಡ ನಿನ್ನೆ ದಿನ ನಾನು ಲೋಡ್ ಕೂಡ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಅವೆಲ್ಲ ಬಂದ್ಬಿಟ್ಟು ಮೇಕೆಗಳಂತ ಏನು ನಿಮಗೆ ಬರುತ್ತಲ್ವ, ಆಲ್ಮೋಸ್ಟ್ ಜಾಸ್ತಿ ಸಂಖ್ಯೆಯಲ್ಲಿ ನಾನು ಕಟಿಂಗ್ಗೋಸ್ಕರ ಮತ್ತು ರೀಸೇಲಿಂಗ್ಗೋಸ್ಕರ ಕಳಿಸ್ಕೊಡ್ತೀನಿ. ಅವು ಕೂಡ ಮಂಡ್ಯ ಮತ್ತು ಆಲ್ಮೋಸ್ಟು ಮಾಗಡಿ ಕಡೆ, ಮಂಡ್ಯ ಮತ್ತು ಮಾಗಡಿ ಕಡೆ ನನ್ನ ಕಡೆಯಿಂದ ಮೇಕೆಗಳು ಜಾಸ್ತಿ ಸಂಖ್ಯೆಯಲ್ಲಿ ಹೋಗುತ್ತೆ. ಸೋಮವಾರ ಮತ್ತು ಶನಿವಾರ ಜಾಸ್ತಿ ಸಂಖ್ಯೆಯಲ್ಲಿ ಹೋಗುತ್ತೆ. ಯಾಕಂದರೆ ಅಲ್ಲಿ ತಗೊಂಡು ರೀಸೇಲ್ ಮಾಡೋರು ತುಂಬ ಜನ ಇರ್ತಾರೆ. ಕೆಲವೊಬ್ಬರು ಮಟನನ್ನು ಈ ಥರ ಮಟನನ್ನು ಕಟ್ ಮಾಡಿಬಿಟ್ಟು ಆರ್ಡರ್ ಕೂಡ ಕೊಡೋರು ತುಂಬ ಜನ ನನ್ನ ಹತ್ರ ಇದ್ದಾರೆ. ಕಸ್ಟಮರ್ಗಳು, ಕಾಯಂ ಕಸ್ಟಮರ್. ಇವರಿಗೆಲ್ಲ ನಾನು ವೀಕ್ಲಿ ವೀಕ್ಲಿ ಸಪ್ಲೈ ಮಾಡ್ತೀನಿ. ಜಾಸ್ತಿ ಸಂಖ್ಯೆಯಲ್ಲಿ ಸೋಮವಾರ ಸಪ್ಲೈ ಮಾಡ್ತೀನಿ. ಸೊ ನಾಳೆ ದಿನ ಸೋಮವಾರ ದಯವಿಟ್ಟು ಗಮನಿಸಬೇಕು. ಯಾರಿಗಾದರೂ ಇಲ್ಲಿ ಕಾಣುವಂಥ ಮೇಕೆಗಳು ಅಂದರೆ ಉಸ್ಮಾನಾಬಾದಿ ಮೇಕೆಗಳು ಅಥವಾ ಬಾಗೇವಾಡಿ ಕಪ್ಪು ಮೇಕೆಗಳಂತ ಕರೀತಾರಲ್ಲ, ಆ ಥರ ಮೇಕೆಗಳು ಬೇಕಾದ್ರೆ ನಾಳೆ ದಿನ ನನ್ನ ಕಡೆಯಿಂದ ಮತ್ತೆ ಮೈಸೂರು ಕಡೆ ಗಾಡಿ ಬರುತ್ತೆ. ನಿನ್ನೆ ದಿನ ಮೈಸೂರಿಗೆ ನನ್ನ ಕಡೆಯಿಂದ ಗಾಡಿ ಹೋಗಿದೆ. ಮತ್ತೆ ನಾಳೆ ಕೂಡ ನನ್ನ ಕಡೆಯಿಂದ ಮೈಸೂರು ಕಡೆ ಮತ್ತೆ ಗಾಡಿ ಬರುತ್ತೆ. ಮೇಕೆ ಮರಿಗಳು ಮಾತ್ರ ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಕಟ್ಟಿಂಗ್ ಮತ್ತು ರೀಸೇಲಿಂಗು ಜೊತೆಗೆ ಗಂಡು ಮೇಕೆ ಮರಿಗಳು ಅಥವಾ ಹೆಣ್ಣು ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ನಾಳೆ ದಿನ ಸೋಮವಾರ ಮಾತ್ರ ಆ ಥರ ಮರಿಗಳನ್ನ ಕೊಡೋದಕ್ಕೆ ನನ್ನ ಕಡೆಯಿಂದ ಸಾಧ್ಯ. ಸೊ ನೋಡ್ಬೋದು, ಎಲ್ಲ ಮರಿಗಳಿಗೆ ಫೈನಲ್ ಮಾರ್ಕನ್ನು ಮಾಡಿ ಗಾಡಿ ಹತ್ರ ತೊಗೊಂಡು ಬಂದಂಥ ವೀಡಿಯೋ. ಸೊ ನಾನು ಕೂಡ ಮುಂದೆ ನಿಂತ್ಕೊಂಡಿದ್ದೀನಿ. ಈ ಗಾಡಿಗೆ ನಾನು ವೀಕ್ಲಿ ವೀಕ್ಲಿ ಸಪ್ಲೈ ಮಾಡ್ತೀನಿ, ಎರಡು ಟೈಮ್ ಸಪ್ಲೈ ಮಾಡ್ತೀನಿ ಈ ಗಾಡಿಗೆ. ಸೋಮವಾರ ಮತ್ತು ಶನಿವಾರ ಜಾಸ್ತಿ ಸಂಖ್ಯೆಯಲ್ಲಿ ಮಾಡ್ತೀನಿ. ಬುಧವಾರ ಕೂಡ ಗಾಡಿ ಬರುತ್ತೆ. ಅವತ್ತು ನನಗೆ ಆರ್ಡರ್ಗಳು ಸ್ವಲ್ಪ ಕಡಿಮೆ ಇರೋ ಕಾರಣಕ್ಕೆ ನಾನು ಅವತ್ತು ಲೋಡ್ಗಳನ್ನ ಮಾಡೋದಿಲ್ಲ. ನೋಡ್ಬೋದು ಮರಿಗಳನ್ನ. ಈ ಗಾಡಿಗೆ ಆಲ್ಮೋಸ್ಟ್ ಮೇಕೆ ಮತ್ತು ಟಗರು ಮರಿಗಳನ್ನ ಲೋಡ್ ಮಾಡಿದ್ದೀನಿ. ಇಲ್ಲಿ ಫೈನಲ್ ಆಗಿ ಒಂದು 15 ಮರಿಗಳನ್ನ ನಾನು ಲೋಡ್ ಮಾಡುವಂಥ ದೃಶ್ಯಾವಳಿಗಳನ್ನ ಗಮನಿಸ್ಬೋದು. ಇದು ಬಂದುಬಿಟ್ಟು ಗಂಗಾಧರ್ ಸರ್ ಅಂತ ಏನು ಹೇಳಿದ್ನಲ್ಲ, ಅವರಿಗೆ ಕಳಿಸ್ಕೊಡುವಂಥ ಟಗರು, ಸಾರಿ, ಕುರಿ ಮರಿಗಳಂದರೆ ಹೆಣ್ಣು ಅಮೀನಗಡ ಎಳಗಾ ಮರಿಗಳು. ಸೊ ಒಂದು ವಿಡಿಯೋ ಕೂಡ ಮಾಡ್ಕೋಬೇಕು ಅಂದ್ಕೊಂಡು ನಾನು ನಿಂತ್ಕೊಂಡಿದ್ದೆ. ಸೊ ನಮ್ಮ ಹುಡುಗ ಕೂಡ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ತಿದ್ದೆ. ಆ ಟೈಮಲ್ಲಿ ತೆಗೆದಂಥ ಒಂದು ವಿಡಿಯೋ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೀನಿ. ಸೊ ಈ ಥರ ಕ್ವಾಲಿಟಿಯುತವಾದಂಥ ಮರಿಗಳು ನನ್ನ ಹತ್ರ ಈ ವೀಕ್ಲಿ ವೀಕ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿನ್ನೆ ದಿನ ಹುಳಿಯಾರ ಹತ್ರ ಒಬ್ಬರಿಗೆ ಮರಿಗಳನ್ನ ಕೊಟ್ಟಿದ್ದೀನಿ. ಅವ್ರ ಹೆಸರು ಬಂದ್ಬಿಟ್ಟು ಚಿರಂಜೀವಿ ಅಂತ. ಸೊ ಅವರು ಅರಬ್ಬಲ್ಲಿ ಇರ್ತಾರಂತೆ. ಅವರು ಕೂಡ ಒಂದು ವಿಡಿಯೋ ನಿಮಗೆ ವಿಡಿಯೋದ ಕೊನೆ ಭಾಗದಲ್ಲಿ ಬರುತ್ತೆ. ಮೂರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಕೆಲವೊಬ್ರಿಗೆ 8, ಕೆಲವೊಬ್ರಿಗೆ 15, ಕೆಲವೊಬ್ರಿಗೆ 25, ಹೀಗೆಲ್ಲ ನಾನು ನಿನ್ನೆ ದಿನ ಅವರವರಿಗೆ ಬೇಕಾದಂಥ ಸಂಖ್ಯೆಯಲ್ಲಿ ಅವರವರ ಬಜೆಟ್ಗೆ ತಕ್ಕಂತೆ ಕೆಲವೊಂದು ಮೇಕೆ ಮರಿಗಳು, ಕೆಲವೊಂದು ಅಮೀನಗಡ ಎಳಗ ಟಗರು ಮರಿಗಳು, ಕೆಲವೊಂದು ಈ ಥರ ಹೆಣ್ಣು ಮರಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ಅವುಗಳು ಕೂಡ HD ಕೋಟೆ, ಚಾಮರಾಜನಗರ, ಶ್ರೀರಂಗಪಟ್ಟಣ ಮತ್ತು ಹುಳಿಯಾರ ಮತ್ತು ತುರುವೇಕೆರೆ, ಹಿಂಗೆಲ್ಲ ಕೆಲವೊಂದು ಕಡೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸುಮಾರು ಸಂಖ್ಯೆಯಲ್ಲಿ ನಿನ್ನೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಕಾಲ್ ಮಾಡಿ. ಸೊ ಇನ್ನೊಂದು ಕೆಲವೊಂದು ವಿಡಿಯೋಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸೋದಿದೆ. ಬಟ್ ನಿನ್ನೆ ಕೊಟ್ಟಂಥ ಕೆಲವೊಂದು ಮೇಕೆಗಳು ಮತ್ತು ಕೆಲವೊಂದು ಕುರಿಗಳು ಕೂಡ ವಿಡಿಯೋ ಕೂಡ ನನ್ನ ಹತ್ರ ಇದೆ. ಸೊ ನಾಳೆ ಹಾಕ್ತೀನಿ, ಯಾಕಂದರೆ ಇವತ್ತು ವಿಡಿಯೋ ಹಾಕ್ಬಿಟ್ರೆ ಲಾಂಗ್ ಆಗುತ್ತೆ. ಸೊ ಆ ಕಾರಣಕ್ಕೆ ನಿನ್ನೆ ಕೊಟ್ಟಂಥ ಕೆಲವೊಂದು ಟಗರು ಮರಿ, ಕೆಲವೊಂದು ಮೇಕೆಗಳ ವಿಡಿಯೋಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿದ್ದೇನೆ. ಸೊ ನಾಳೆ ಕೂಡ ಮತ್ತೊಮ್ಮೆ ಹೇಳ್ತಿದ್ದೀನಿ, ನನ್ನ ಕಡೆಯಿಂದ ಮೈಸೂರು ಕಡೆ ಮತ್ತೆ ಗಾಡಿ ಬರುತ್ತೆ. ಸೊ ಯಾರಿಗಾದರೂ ಮೇಕೆಗಳು ಬೇಕಿದ್ರೆ ಮಾತ್ರ ಫೋನ್ ಮಾಡಿ. ನಾಳೆ ದಿನ ಮೇಕೆಗಳು ಬೇಕಂದರೆ ಫೋನ್ ಮಾಡಿ, ಅಥವಾ ಹೋದ ಮರಿಗಳು ಬೇಕಂದರೆ ಫೋನ್ ಮಾಡಿ. ಇಲ್ಲಿ ನೋಡ್ಬೋದು, ಈ ಥರ ಡಬಲ್ ಮಾರ್ಕನ್ನು ಮಾಡಿದ್ದೀನಿ, ನಾಲ್ಕು ಥರ ಮಾರ್ಕನ್ನು ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಚಿರಂಜೀವಿ ಅಂತ ಅವ್ರ ಹೆಸರು. ಅವರು ಅರಬ್ಬಲ್ಲಿರ್ತಾರೆ. ಅವರಿಗೆ ಕೆಲವೊಂದು ಟಗರು ಮರಿಗಳನ್ನ ಕೂಡ ನಿನ್ನೆ ಕಳಿಸ್ಕೊಡ್ಬೇಕಿತ್ತು. ಮೊನ್ನೆ ಅವರು ಫೋನ್ ಮಾಡಿ ಮಾತಾಡಿದರು. ಅವರಿಗೋಸ್ಕರ ಕೆಲವೊಂದು ಮೇಕೆ, ಸಾರಿ, ಟಗರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಈ ಥರ ಗಾಡಿಗೆ ಲೋಡ್ ಮಾಡಿ ನಿನ್ನೆ ದಿನ ಎಲ್ಲ ಫೈನಲ್ ಆಗಿ ಲೋಡ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ನಿನ್ನೆ ದಿನ ಎಲ್ಲ ಮರಿಗಳು ಮತ್ತು ಎಲ್ಲ ಮೇಕೆಗಳು ಮತ್ತು ಎಲ್ಲ ಕಟಿಂಗ್ಗೋಸ್ಕರ ಕೊಟ್ಟಂಥ ಕುರಿಗಳಾಗಿರ್ಬೋದು. ಸೊ ನಿನ್ನೆ ದಿನ ಆಲ್ಮೋಸ್ಟ್ ಅವ್ರ ಊರನ್ನು ರೀಚ್ ಆಗಿದೆ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.